Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ರಾನು ಮಂಡಲ್ ಧ್ವನಿಗೆ ಮನಸೋತ ಸಂಗೀತ ನಿರ್ದೇಶಕ ಗಾಯಕ ಹಿಮಾಂಶ್ ರಶ್ಮಿಯಾ ಬಾಲಿವುಡ್ನಲ್ಲಿ ಒಂದು ಅವಕಾಶವನ್ನು ನೀಡಿದರು. ಹಿಮಾಂಶ್ ರಶ್ಮಿಯಾ ಕೊಟ್ಟ ಚಾನ್ಸ್ನಲ್ಲಿ ರಾನು ಅದ್ಭುತವಾಗಿ ಹಾಡಿ ಫೇಮಸ್ ಆದರು. ಹಿಮೇಶ್ ರೇಷ್ಮಿಯಾ ನೀಡಿದ ಮೂರು ಹಾಡುಗಳಲ್ಲಿ ಆಶಿಕಿ ಮೇರಿ ಹಾಡು ಕ್ರೇಜ್ ಕ್ರಿಯೇಟ್ ಮಾಡಿತು. ಒಂದೇ ಹಾಡಿನ ಮೂಲಕ ರಾತ್ರೋರಾತ್ರಿ ರಾನು ಮಂಡಲ್ ಸ್ಟಾರ್ ಆದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಿನಿತ್ಯ ಸುದ್ದಿಯಲ್ಲಿರ್ತಿದ್ದ ರಾನು ಮಂಡಲ್ ಇದೀಗ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಎಂಬ ಕುತೂಹಲ ಅನೇಕರಿಗೆ ಕಾಡ್ತಿದೆ. ರಾನು ಮಂಡಲ್ ಮುಂಬೈನಲ್ಲಿದ್ದ ಮನೆ ಬಿಟ್ಟು ಮತ್ತೆ ಕೋಲ್ಕತಾ ಸೇರಿಕೊಂಡಿದ್ದಾರೆ. ಮುಂಬೈನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ದ ರಾನು ಮಂಡಲ್ ಅವಕಾಶಗಳು ಕಡಿಮೆಯಾದಾಗ ಬಾಡಿಗೆ ಕಟ್ಟಲು ಸಹ ಹಣವಿಲ್ಲದೆ ಪರದಾಡಿದ್ರು. ಈ ಹಿನ್ನೆಲೆ ರಾನು ಮಂಡಲ್ ಇದೀಗ ಮತ್ತೆ ಕೋಲ್ಕತಾದಲ್ಲಿಯೇ ನೆಲೆಸಿದ್ದಾರೆ. ಕೋಲ್ಕತಾದ ಹೊರವಲಯದಲ್ಲಿರುವ ಪುಟ್ಟ ಮನೆಯಲ್ಲಿ ರಾನು ಮಂಡಲ್ ವಾಸಿಸುತ್ತಿದ್ದಾರೆ. ಭೇಟಿಗೆ ಬರುವ ಜನರ ಬಳಿ ವಿಚಿತ್ರ ಬೇಡಿಕೆಗಳನ್ನು ರಾನು ಮಂಡಲ್ ಇಡುತ್ತಿದ್ದಾರೆಂದು ವ್ಲಾಗರ್ ಒಬ್ಬರು ಹೇಳಿದ್ದಾರೆ. ವ್ಲಾಗರ್ ತಮ್ಮ ವಿಡಿಯೋದಲ್ಲಿ ರಾನು ಮಂಡಲ್ ಹೇಗಿದ್ದಾರೆ ಎಂಬ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ರಾನು ಮಂಡಲ್ ತಮ್ಮ ಭೇಟಿಯಾಗಲು ಬಂದವರ ಬಳಿ ಊಟ ಮತ್ತು ಅಡುಗೆ ಮಾಡಲು ಸಾಮಗ್ರಿ ತಂದುಕೊಡುವಂತೆ ಬೇಡ್ತಿದ್ದಾರಂತೆ. ಬಟ್ಟೆ, ದಿನನಿತ್ಯದ ಬಳಕೆಗೆ ಬೇಕಾಗುವ ವಸ್ತು ಕೊಡಿಸಿ ಎಂದು ರಾನು ಮಂಡಲ್ ಮನವಿ ಮಾಡ್ತಿದ್ದಾರಂತೆ. ಹೀಗೆ ಕೇಳಿದಾಗ ಯಾರಾದರೂ ನಿರಾಕರಿಸಿದರೆ ಪೊರಕೆ ಹಿಡಿದು ಹೊಡೆಯಲು ಬರ್ತಾರಂತೆ. ಒಂದು ಕಾಲದಲ್ಲಿ ರಾತ್ರೋರಾತ್ರಿ ಬಾಲಿವುಡ್ನ ಸಿಂಗಿಂಗ್ ಸ್ಟಾರ್ ಆದ ರಾನು ಮಂಡಲ್ ಇದೀಗ ಒಪ್ಪತ್ತಿನ ಊಟಕ್ಕೂ ಗತಿಯಿಲ್ಲದೆ ಪರದಾಡುವಂತಾಗಿದೆ ಎಂದು ಹೇಳಲಾಗ್ತಿದೆ.